2 ಮತ್ತು 3 ಮತ್ತು 4ನೇ ಬಾರಿ ಜಾತ್ಯತೀತ ಜನತಾದಳ ಪಕ್ಷದಿಂದ ನಾನು 4 ಬಾರಿ ನಿರಂತರವಾಗಿ ನನ್ನ 4 ಜಿಲ್ಲೆಯ ಶಿಕ್ಷಕ ಬಂಧುಗಳು ನನ್ನ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನನ್ನನ್ನು ಆರಿಸಿ ಕಳಿಸಿದರು. ಆದರೂ ನಾನು
Hello hello hello.
ನಾಲ್ಕು ಬಾರಿನೂ ಕೂಡ, 4 ಅವಧಿಯಲ್ಲೂ ಕೂಡ ನಾನು ನನ್ನ ಶಿಕ್ಷಕ ಸಮುದಾಯದ ಮತ್ತು ನಾಡಿನ ಜನತೆಯ ಹಿತದೃಷ್ಟಿಯಿಂದ ನಾನು ಜಾತ್ಯತೀತ ಮನೋಭಾವನೆಯನ್ನು ಇಟ್ಕೊಂಡು ನಾನು ನನ್ನ ಕರ್ತವ್ಯಗಳನ್ನು ಮಾಡ್ತಾ ಬಂದೆ. ಆದರೆ ನಾನು ಮೂಲತಃ 1985ರಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ Siddaramaiah ಅವರ ನೇತೃತ್ವದಲ್ಲಿ ನಾನು ಮೂಲ ಜನತಾದಳ ಪಕ್ಷವನ್ನು ಸೇರಿದಂಥವನು. ಅಲ್ಲಿ ನನಗೆ 2 ಬಾರಿ ಟಿಕೆಟ್ ಅನ್ನ ವಂಚನೆ ಆಯಿತು. ಆ ನಂತರ ನಾನು Congress ಪಾರ್ಟಿ ಸೇರಿದ 2 ವರ್ಷದಲ್ಲೇ ನನಗೆ ಮೊದಲನೇ ಬಾರಿಗೆ ವಿಧಾನಮಂಡಲ ಪ್ರವೇಶ ಮಾಡಲಿಕ್ಕೆ Congress ಪಾರ್ಟಿ ನನಗೆ ಅವಕಾಶ ಮಾಡಿಕೊಡ್ತು. ನಾನು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಒಂದು ಸಾಮಾನ್ಯ ರೈತ ಕುಟುಂಬದಿಂದ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ MA ಪದವೀಧರನಾಗಿ, ಮೈಸೂರು ವಿಶ್ವವಿದ್ಯಾಲಯದಲ್ಲಿ 3 ಬಾರಿ ಸೆನೆಟ್ ಸದಸ್ಯರಾಗಿ, 3 ಬಾರಿ ಸಿಂಡಿಕೇಟ್ ಸದಸ್ಯರಾಗಿ ವಿದ್ಯಾರ್ಥಿ ಚಳವಳಿಯಿಂದ ಬಂದಂಥವನು ನಾನು. ಆದರೂ ಕೂಡ 3 ಮತ್ತು 4ನೇ ಬಾರಿ ನನಗೆ ಕರೆದು ಬಿ ಫಾರಂ ಕೊಟ್ಟು ನನಗೆ ಚುನಾವಣೆಯಲ್ಲಿ ಸ್ಪರ್ಧಿಸುವಂತೆ ಜಾತ್ಯತೀತ ಜನತಾದಳದ ನಾಯಕರಾದಂಥ ಶ್ರೀಮಾನ್ ದೇವೇಗೌಡರು, ಕುಮಾರಸ್ವಾಮಿ ಅವರು ನನಗೆ ಆಶೀರ್ವಾದ ಮಾಡಿದರು. ಆದರೆ ಆ 2 ಚುನಾವಣೆಯಲ್ಲೂ ಕೂಡ ನನಗೆ ಬಿ ಫಾರಂ ಕೊಟ್ಟರೆ ವಿನ ನನಗೆ ಸಂಪೂರ್ಣವಾದಂತಹ ಸಹಕಾರ ಬೆಂಬಲವನ್ನ ಅವರು ಕೊಡಲಿಲ್ಲ. ಆದರೆ ಕಳೆದ ಲೋಕಸಭಾ ಚುನಾವಣೆಯಿಂದ ಕೂಡ ನಾನು ಜಾತ್ಯತೀತ ಜನತಾದಳ ಪಕ್ಷದ ನಾಯಕರಲ್ಲಿ ಅಂತರವನ್ನು ನಾನು ಕಾಯ್ದುಕೊಂಡೆ. ಕಾರಣ, ಇವತ್ತು ನಾನು ಮೊದಲನೇದಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ನಿಖಿಲ್ ಕುಮಾರಸ್ವಾಮಿ ಅವರ ಸ್ಪರ್ಧೆ ಬೇಡ ಅಂತಕ್ಕಂಥದ್ದನ್ನ ಸಂದೇಶವನ್ನ ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ ಕೊಟ್ಟವರು ಕಳೆದ ಬಾರಿ ನಾನು. ಆದರೆ ಅದರ ಜೊತೆಗೆ ನಮ್ಮ ಜಾತ್ಯತೀತ ಜನತಾದಳ ಪಕ್ಷದಲ್ಲಿ ಅಂದು ತೆಗೆದುಕೊಳ್ತಿದ್ದಂಥ ತೀರ್ಮಾನಗಳೆಲ್ಲ ಕೇವಲ ಕುಟುಂಬದ ತೀರ್ಮಾನಗಳಾಗಿತ್ತು. ಅದನ್ನ ನಾನು ಪ್ರತಿ ಬಾರಿ ಸಭೆಗಳಲ್ಲೂ ಕೂಡ ನಾನು ವಿರೋಧವನ್ನು ವ್ಯಕ್ತ ಮಾಡ್ತಾ ಇದ್ದೆ. ಜಾತ್ಯತೀತ ಮನೋಭಾವನೆಗೆ ಒತ್ತು ಕೊಡ್ತಾ ಇಲ್ಲ ಮತ್ತು ಪಕ್ಷದ ಕಾರ್ಯಕರ್ತರನ್ನ ಕಡೆಗಣಿಸ್ತಾ ಇದ್ದೀರಿ, ಪಕ್ಷದ ಶಾಸಕರನ್ನು ಕೂಡ ಕಡೆಗಣಿಸ್ತಾ ಇದ್ದೀರಿ ಅಂತಕ್ಕಂಥದ್ದನ್ನ ನಾನು ಪ್ರತಿ ಸಾರಿನೂ ಕೂಡ ಆ ಪಕ್ಷದಲ್ಲಿ ನಾಯಕರಿಗೆ ನಾನು ತಿಳಿಸ್ತಾ ಇದ್ದೆ. ಈ ಎಲ್ಲ ಕಾರಣದಿಂದ ನನ್ನನ್ನ ಬಹಳ ನಿಷ್ಠಾವಂತನಾಗಿ ಒಬ್ಬ ರೈತನ ಮಗ ಶಾಸನಸಭೆಗೆ ಬಂದು ಶಿಕ್ಷಕರಿಂದ ಆರಿಸಿ ಬಂದು ನಾನು ಇಷ್ಟೆಲ್ಲ ಸಮಾಜ ಕಾರ್ಯಗಳನ್ನ ಕಾರ್ಯಕ್ರಮಗಳನ್ನು ಮಾಡಿದ್ರು ಕೂಡ ನನಗೆ ಆ ಪಕ್ಷದಲ್ಲಿ ನನ್ನ ಕಾರ್ಯಕ್ರಮಗಳಿಗೆ ಮನ್ನಣೆ ಸಿಗಲಿಲ್ಲ. ಕೆಲವು ಸಂದರ್ಭದಲ್ಲಿ ನಾನು ವಿಷಯಾಧಾರಿತವಾಗಿ ಶಾಸನ ಸಭೆಯಲ್ಲಿ ಚರ್ಚೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ನನಗೆ ರೈತರ ವಿಧೇಯಕ ರೈತರ ಪರವಾಗಿ ಪಾಸ್ ಮಾಡುವಂತ ಸಂದರ್ಭದಲ್ಲಿ ಮತ್ತು APMC bill ಅನ್ನ ಪಾಸ್ ಮಾಡುವಂತ ಸಂದರ್ಭದಲ್ಲಿ ಕೂಡ ರೈತರ ಹೆಸರು ಹೇಳಿಕೊಂಡು ರಾಜಕೀಯ ಮಾಡುವಂತ ಜಾತ್ಯತೀತ ಜನತಾದಳ ಪಕ್ಷದ ನಾಯಕರು ವಂಚನೆ ಮಾಡಿದರು. ಆ ದಿನ ನಾನು ರೈತರ ಪರವಾಗಿ ನಾನು Congress ಪಕ್ಷದ ನಿಲುವನ್ನ ನಾನು ಪ್ರತಿಪಾದಿಸಿ ನಾನು ಶಾಸನ ಸಭೆಯಲ್ಲಿ ಆತ್ಮಸಾಕ್ಷಿಯಿಂದ ನಾನು ಮತ ಚಲಾವಣೆ ಮಾಡಿದೆ. ಈ ಎಲ್ಲ ಸಂದರ್ಭಗಳು ನನಗೆ ಬಹಳ ಬೇಸರ ತರ್ತಾ ಇತ್ತು ಆ ಪಕ್ಷದಲ್ಲಿ. ಅದರಿಂದ ನಾನು ಈ ಪಕ್ಷದಲ್ಲಿ ಅಂತರವನ್ನು ನಾನು ಕಾಯ್ದುಕೊಂಡೆ ಮತ್ತು ಆ ಪಕ್ಷದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮತ್ತು ಬೇರೆ ಎಲ್ಲ ವರ್ಗದ ಜನರಿಗೆ, ಕಾರ್ಯಕರ್ತರಿಗೆ, ನಿಷ್ಠಾವಂತರಿಗೆ ಅವಕಾಶ ಇಲ್ಲ ಅವರುಗಳಿಗೆ ಅಂತಕ್ಕಂಥದ್ದನ್ನು ನಾನು ಚೆನ್ನಾಗಿ ಮನಗಂಡು ಈಗ ಕಳೆದ 3-4 ವರ್ಷಗಳಿಂದ ನಾನು ಅಂತರ ಕಾಯ್ಕೊಂಡು ವಿಧಾನಮಂಡಲದ ಅಧಿವೇಶನದಲ್ಲಿ ವಿಷಯ ಆಧಾರಿತವಾಗಿ ಜಾತ್ಯತೀತ ಮನೋಭಾವನೆಯಿಂದ ನಾನು ಕೆಲಸ ಮಾಡ್ತಾ ಬಂದಂಥವನು. ಇಂದು ಭಾರತ ದೇಶದಲ್ಲಿ ಇವತ್ತು 75 ವರ್ಷಗಳ ಅವಧಿಯಲ್ಲೇ ಈ ದೇಶ, ಭಾರತ ದೇಶ ಇಷ್ಟೆತ್ತರಕ್ಕೆ ಬೆಳೀಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನ, ಈ ಸಂವಿಧಾನವನ್ನೇ ಅಳಿಸುವಂತ ಕೆಲಸ ಇವತ್ತು ಭಾರತ ಸರ್ಕಾರದಲ್ಲಿ ಕಳೆದ 10 ವರ್ಷ ಬಿಜೆಪಿ ಅಧಿಕಾರಕ್ಕೆ ಬಂದು ಇವತ್ತು ಈ ಸರ್ವಾಧಿಕಾರಿ ಧೋರಣೆಯಲ್ಲಿ ಇದನ್ನ ನಾವು ನೋಡ್ತಾ ಇದ್ದೇವೆ. ಈ ಎಲ್ಲ ದೃಷ್ಟಿಕೋನದಿಂದ ನಾನು ಬಹಳ ಬೇಸತ್ತು ಸದನದಲ್ಲಿ ಕೂಡ ನಾನು ಈ ಕೋಮುವಾದಿ ಶಕ್ತಿಗಳ ವಿರುದ್ಧ ನಾನು ವಿಷಯ ಆಧಾರಿತವಾಗಿ ಮಾತನಾಡ್ತಾ ಇರ್ತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಗಮನಿಸಬಹುದು.